ಹರೇ ಶ್ರೀನಿವಾಸ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರದ ದಿವಸ ಮಾಡ್ತಕ್ಕಂಥ ಮಹಾಲಕ್ಷ್ಮಿ ಪೂಜೆ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೋಬೇಕು ಸಂಕಲ್ಪ ಹೇಳ್ತೀನಿ, ಹಾಗೆಯೇ ಪೂಜಾ ಮುಹೂರ್ತವನ್ನು ಸಹ ನಿಮಗೆ ತಿಳಿಸ್ತೀನಂತೆ. ಮಾರ್ಗಶಿರ ಮಾಸ ತುಂಬ ಶ್ರೇಷ್ಠವಾದ ಮಾಸ ಅಂತ ಹಿಂದೆ ನಿಮಗೆ ಮಾಸದ ಮಹತ್ವದ ಒಳಗೆ ತಿಳಿಸಿದ್ದೀನಿ. ಹಾಗೆಯೇ ಈ ಒಂದು ಮಾರ್ಗಶಿರ ಮಾಸ ಮಹಾವಿಷ್ಣು ಅಂದರೆ ಕೃಷ್ಣನಿಗೆ ಹಾಗೂ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದಂಥ ಮಾಸ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಮಹಾಲಕ್ಷ್ಮಿ ಪೂಜೆ ಅಂದರೆ ನಾವು ಯಾವಾಗಲೂ ಶುಕ್ರವಾರದ ದಿವಸ ಮಾಡ್ತೀವಿ. ಆದರೆ ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಅಷ್ಟೈಶ್ವರ್ಯವನ್ನು ಸಂಪತ್ತನ್ನು ಕೊಟ್ಟು ಮಹಾಲಕ್ಷ್ಮೀ ದೇವಿ ಕಾಪಾಡ್ತಾಳೆ ಅಂತ. ಹಾಗಾಗಿ ತುಂಬ ವಿಶೇಷವಾದಂಥದ್ದು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡೋದು. ಈ ಬಾರಿ 4 ಗುರುವಾರಗಳು ಬಂದಿದೆ ಸ್ನೇಹಿತರೆ. 27ನೇ ತಾರೀಕು ಒಂದು ಪೂಜೆ, ಮತ್ತು ವಿಶೇಷವಾಗಿ 4ನೇ ತಾರೀಕು ಹುಣ್ಣಿಮೆ ಬಂದಿದೆ, ತುಂಬ ವಿಶೇಷತೆ, ಅವತ್ತು ಒಂದು ಪೂಜೆ. ಮತ್ತು 11ನೇ ತಾರೀಕು, ಹಾಗೆಯೇ ಕೊನೆಯದಾಗಿ 18ನೇ ತಾರೀಕು, ಹೀಗೆ 4 ಪೂಜೆಗಳನ್ನು ಈ ಬಾರಿ ಮಾಡಲಾಗುತ್ತೆ. ಯಾರಿಗಾದರೂ ಮೊದಲನೇ ವಾರ ನಮಗೆ ಪೂಜೆ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಎರಡನೇ ವಾರ ಮಾಡ್ಬೋದು, ಅಥವಾ ಮೂರನೇ ವಾರ, ಅಥವಾ ಕೊನೆಯ ವಾರ, ಯಾವಾಗಲಾದರೂ ನೀವು ಪೂಜೆಯನ್ನು ಮಾಡ್ಬೋದು. 2 ವಾರಗಳು ಮಾಡ್ಬೋದು, ಕೊನೆಯ 2 ವಾರ ಮಾಡ್ಬೋದು, ಅಥವಾ ಫಸ್ಟಿಗೆ 2 ವಾರಗಳನ್ನು ಮಾಡ್ಬೋದು, ಅಥವಾ ಹುಣ್ಣಿಮೆ ಹೇಳಿದ್ನಲ್ಲ 4ನೇ ತಾರೀಕು ಹುಣ್ಣಿಮೆ ಬಂದಿದೆ ಅಂತ, ಅವತ್ತು ಸಹ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ನಿಮ್ಮ ಅನುಕೂಲ ನೋಡ್ಕೊಳ್ರಿ. 4 ವಾರ ಆಗೋರು 4 ವಾರನೂ ಸಹ ಪೂಜೆಯನ್ನು ಮಾಡ್ಕೊಳ್ರಿ. ಕೆಲವೊಬ್ಬರಿಗೆ ದಿನಗಳು ಬಂದಿರುತ್ತೆ, ಆಗಿರೋದಿಲ್ಲ. ಆ ಥರ ಆದವರು ಶುಕ್ರವಾರ ಮಾಡ್ಬೋದು, ಅಥವಾ ಮಂಗಳವಾರದ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಈಗ ಪೂಜಾ ಸಮಯವನ್ನು ನೋಡೋದಾಯಿತು ಅಂದರೆ ಈ ಒಂದು ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು ಅಂತ ಹೇಳಲಾಗುತ್ತೆ. ಆದರೆ ಕೆಲವೊಬ್ಬರಿಗೆ ಕೆಲಸಗಳಿಗೆ ಹೋಗುವಂಥ ಪರಿಸ್ಥಿತಿ ಇರುತ್ತೆ, ಸಂಜೆ ಬರೋದು ಲೇಟ್ ಆಗುತ್ತೆ. ಅಂಥ ಸಮಯದಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ಪೂಜೆಯನ್ನು ಮಾಡ್ಕೋಬೋದು. ಆದಷ್ಟು ಸಂಜೆ ಮಾಡೋದು ತುಂಬ ಉತ್ತಮ. ಸಂಜೆ ಪೂಜೆಯನ್ನು ಮಾಡೋರು ಬೆಳಗ್ಗೆಯಿಂದ ಉಪವಾಸ ಇರಬೇಕು. ಅಂದರೆ ಉಪವಾಸ ಅಂದರೆ ಪೂರ್ತಿ ಉಪವಾಸ ಅಲ್ಲ, ಹಣ್ಣು ಹಾಲು ಈ ಥರದ್ದೇನಾದರೂ ತಗೊಂಡು ಸಂಜೆ ತನಕ ಉಪವಾಸ ಇದ್ದು ಅನ್ನವನ್ನು ತಿನ್ನಬಾರ್ದು. ಸಂಜೆ ನೀವು ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆ ಪೂಜೆ ಮಾಡೋರು ಉಪವಾಸ ಏನಿರುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡು ಅಡಿಗೆ ನೈವೇದ್ಯವನ್ನು ಮಾಡಿ ನೀವು ಪ್ರಸಾದವನ್ನು ತಗೊಂಡು ಕೆಲಸಗಳಿಗೆ ಹೋಗೋರು ಹೋಗ್ಬೋದು. ಹಾಗಾಗಿ ನಾನು ಸಮಯವನ್ನು ಹೇಳ್ತೀನಂತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರು 4:46ರಿಂದ 5:36 ತನಕ ಪೂಜೆಯನ್ನು ಮಾಡ್ಕೋಬೋದು, ಅಥವಾ 6:27 ತನಕನೂ ಪೂಜೆಯನ್ನು ಮಾಡ್ಬೋದು. ಹೀಗೆ ಸಮಯ ಯಾಕೆ ಇಲ್ಲಿ ತನಕ ಅಂತ ಹೇಳ್ತೀನಿ ಅಂದರೆ, ಬೆಳಗ್ಗೆ 4:30 4:45ಗೆ ನೀವು ಶುರು ಮಾಡಿಕೊಂಡ್ರೆ ಹೆಚ್ಚು ಕಡಿಮೆ ಆಯಿತು, ಅಡುಗೆ ನೈವೇದ್ಯ ಎಲ್ಲವನ್ನು ಸೇರಿ 6 ಗಂಟೆ 6:27 ತನಕನೂ ನೀವು ಮಾಡ್ಕೋಬೋದು. ಇನ್ನು ಸಂಜೆ ಪೂಜೆಯನ್ನು ಮಾಡೋರು ಗೋಧೂಳಿ ಸಮಯದಲ್ಲಿ 5:50ರಿಂದ 6:15 ತನಕ, 6:30 ತನಕನೂ ಪೂಜೆಯನ್ನು ಮಾಡ್ಬೋದು. ಇನ್ನು ಗುರುವಾರದ ದಿವಸ ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಮತ್ತು ಸಂಜೆ ಮೈ ಮೇಲೆ ಸ್ನಾನವನ್ನು ಮಾಡಿಕೊಂಡು ರೇಷ್ಮೆ ವಸ್ತ್ರ ಅಥವಾ ಒಗೆದಂಥ ವಸ್ತ್ರವನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಪೂಜೆ ಮಾಡೋರು ತಲೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಸಂಜೆ ಸಹ ಆರತಿಯನ್ನು ಮಾಡಬೇಕು. ಬೆಳಗ್ಗೆ ಪೂಜೆ ಮಾಡಿದರೂ ಸಹ ಸಂಜೆ ಒಂದು ಸಲ ಆರತಿಯನ್ನು ಮಾಡಿರಿ. ನೀವು ಆಫೀಸ್ಗಳಿಂದ ಬಂದ ಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬೇರೆ ಬಟ್ಟೆಯನ್ನು ಉಟ್ಕೊಂಡು ದೂರದಿಂದ ಲಕ್ಷ್ಮೀ ದೇವಿಗೆ ಅರಿಶಿನ ಕುಂಕುಮವನ್ನು ಏರಿಸಿ ಆರತಿಯನ್ನು ಮಾಡ್ಬೋದು. ಇನ್ನು ಮಹಾಲಕ್ಷ್ಮೀ ದೇವಿಯ ವಿಸರ್ಜನೆ ಯಾವಾಗ ಮಾಡಬೇಕು ಅಂತ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರಿ. ಮಾರನೇ ದಿವಸ ಶುಕ್ರವಾರ ಆಗುತ್ತೆ, ಅವತ್ತು ಮಹಾಲಕ್ಷ್ಮೀ ದೇವಿಯನ್ನು ಕದಲಿಸಬಾರ್ದು. ಹಾಗಾಗಿ ಶನಿವಾರದ ದಿವಸ ಬೆಳಗ್ಗೆ ನೀವು ಒಂದು ಸ್ವಲ್ಪ ಏನಾದರೂ ಸಿಹಿ ಮಾಡಿ ನೈವೇದ್ಯ ಮಾಡ್ಬೋದು, ಅಥವಾ ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡಿಬಿಟ್ಬಿಟ್ಟು ಮೊದಲಿಗೆ ಪೂಜೆಯನ್ನು ಮಾಡ್ಕೋಬೇಕು. ಅರಿಶಿನ ಕುಂಕುಮ ಏರಿಸಿ ಪೂಜೆಯನ್ನು ಮಾಡಿಕೊಂಡು ನಂತರ ನೈವೇದ್ಯವನ್ನು ಮಾಡಿ ನಂತರ ಕಳಸವನ್ನು ಕದಲಿಸಿ ತೆಕ್ಕೋಬೋದು. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಪ್ರತಿ ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಸುಖ ಸಂಪತ್ತು ಕೊಡ್ತೀನಿ ಅಂತ ಹೇಳಿಬಿಟ್ಟು ಸ್ವತಃ ಮಹಾಲಕ್ಷ್ಮೀ ದೇವಿನೇ ಪದ್ಮಪುರಾಣದಲ್ಲಿ ತಿಳಿಸಿದ್ದಾಳೆ. ಹಾಗಾಗಿ ತುಂಬ ವಿಶೇಷವಾದಂಥ ಪೂಜೆ ಎಲ್ಲರೂ ಮಾಡ್ಕೋಬೋದು. ಇದಕ್ಕೆ ನಾವು ಮಾಡಬೇಕಾ ನಾವು ಮಾಡಬಾರ್ದಾ ಆ ಥರ ಏನೂ ಇಲ್ಲ. ನಿಮಗೆ ಕಳಸ ಕೂಡ್ಸಲ್ಲ ನಾವು ಆಗೋದಿಲ್ಲ ಅಂದರೂ ಸಹ ಫೋಟೋ ಪೂಜೆಯನ್ನಾದರೂ ನೀವು ಗುರುವಾರದ ದಿವಸ ಮಾಡ್ಕೋಬೋದು. ಈಗ ಮೊದಲಿಗೆ ಲಕ್ಷ್ಮೀ ದೇವಿಯನ್ನು ಯಾವ ರೀತಿಯಾಗಿ ನಾವು ಕೂಡಿಸ್ಕೋಬೇಕು ಎಲ್ಲವನ್ನ ನಿಮಗೆ ತಿಳಿಸ್ತೀನಂತೆ, ನಂತರ ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ನೀವು ಯಾವ ಸ್ಥಳದಲ್ಲಿ ಲಕ್ಷ್ಮೀ ದೇವಿನ ಕೂಡಿಸ್ತೀರೋ ಅಲ್ಲಿ ನೀಟಾಗಿ ಒರೆಸ್ಕೊಂಡು ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡು ಮಣೆಯ ಮೇಲೂ ಸಹ ರಂಗೋಲಿಯನ್ನು ಹಾಕ್ಕೊಳ್ರಿ. ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಬೇಕು, ಬೆಳ್ಳಿಯದ್ದು ಅಥವಾ ಹಿತ್ತಾಳೆ ಯಾವುದಾದ್ರೂ ಪರವಾಗಿಲ್ಲ. ಅಲ್ಲಿ ಒಂದು ಸ್ವಸ್ತಿಕವನ್ನು ಬರೆದು ಅಥವಾ ಪದ್ಮವನ್ನು ಬರೆದು ಕೈಯಿಂದನೇ ಅಲ್ಲಿ ನೀವು ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು ಆ ಜಾಗದಲ್ಲಿ. ಆಮೇಲೆ ಲಕ್ಷ್ಮೀದೇವಿ ಫೋಟೋ ಇದ್ದರೆ ಇಟ್ಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ರಿ. ಗೆಜ್ಜೆ ವಸ್ತ್ರ 18+2. ನಂತರ ಈ ರೀತಿಯಾಗಿ ಒಂದು ತಂಬಿಗೆಯನ್ನು ತಗೊಳ್ರಿ.
ತಂಬಿಗೆಗೆ ಒಂದು ಮಾಂಗಲ್ಯವನ್ನು ಕಟ್ಟರಿ, ಇಲ್ಲಾಂದರೆ ಈ ರೀತಿಯಾಗಿ ಅರಿಶಿನ ಬೇರನ್ನು ಕಟ್ಬೋದು. ಈ ತಂಬಿಗೆ ಒಳಗೆ ಕಂಠದವರೆಗೆ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಅರಿಶಿನ ಬೇರು, ಒಂದು ಅಡಿಕೆ ಬಟ್ಲು ಅಥವಾ ಬೆಟ್ಟಡಿಕೆ ಯಾವುದಾದ್ರೂ ಆಗಲಿ. ಆಮೇಲೆ ಕಾಲುಂಗುರ ಇದ್ದರೆ ಹಾಕ್ರಿ, ಇಲ್ಲಾಂದರೆ ಪರವಾಗಿಲ್ಲ. ಒಂದು ಕಾಯಿನನ್ನು ಹಾಕಬೇಕು. ಆಮೇಲೆ ಒಂದು ಹೂವನ್ನು ಹಾಕಿಬಿಟ್ಟು ಹೀಗೆ 4 ಅಥವಾ 5 ವೀಳ್ಯದೆಲೆಯನ್ನು ಇಟ್ಟು ಒಂದು ಕಾಯನ್ನು ಕೂಡಿಸ್ಕೋಬೇಕು. ಹೀಗೆ ಕಳಸವನ್ನು ತಯಾರು ಮಾಡ್ಕೋಬೇಕು. ಕಳಸಕ್ಕೆ ಸ್ವಸ್ತಿಕವನ್ನು ಬರೀರಿ ಅಥವಾ ಅರಿಶಿನ ಕುಂಕುಮವನ್ನು ಹಚ್ಚಿ ಈ ರೀತಿಯಾಗಿ ಕಳಸವನ್ನು ನಾವು ಆ ಪೀಠದ ಮೇಲೆ ಅಕ್ಕಿ ಹಾಕಿರ್ತೀವಲ್ವ, ಅಕ್ಕಿಯ ಮೇಲೆ ಇಡಬೇಕು. ಆಮೇಲೆ 18 + 2 ಗೆಜ್ಜೆ ವಸ್ತ್ರವನ್ನು ಕಳಸಕ್ಕೆ ಏರಿಸಬೇಕು. ಮುಖವಾಡ ಇದ್ದರೆ ಇಟ್ಕೊಳ್ರಿ, ಇಲ್ಲಾಂದರೆ ಪರವಾಗಿಲ್ಲ, ಹಾಗೆ ಪೂಜೆಯನ್ನು ಮಾಡ್ಬೋದು. ನಂತರ ಸಂಕಲ್ಪವನ್ನು ಹೇಳ್ತೀನಿ, ನೋಡ್ಕೊಳ್ರಿ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರಮಾಸೆ ಶುಕ್ಲಪಕ್ಷೆ ಸಪ್ತಮಿ ತಿಥೌ ಧನಿಷ್ಠಾ ನಕ್ಷತ್ರ ಧ್ರುವಯೋಗ ಗರಜಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಶ್ರೀ ವಿಷ್ಣು ಸಹಿತ ಶ್ರೀ ಮಹಾಲಕ್ಷ್ಮಿ ಅನುಗ್ರಹ ಪ್ರೀತ್ಯರ್ಥಂ ಶ್ರೀ ಮಾರ್ಗಶೀರ್ಷಮಾಸ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ನಂತರ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಒಂದು ಬಟ್ಲಡಿಕೆಯನ್ನು ಇಟ್ಕೊಂಡು ಮಾಡ್ಬೋದು, ಅಥವಾ ಗಣಪತಿ ವಿಗ್ರಹ ಇದ್ದರೆ ಒಂದು ತಟ್ಟೆಯಲ್ಲಿ ಹೀಗೆ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಒಂಚೂರು ಬೆಲ್ಲನೋ ಅಥವಾ ಏನಾದರೂ ಬಾಳೆಹಣ್ಣೋ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡ್ಕೋಬೇಕು. ನಂತರ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಮಹಾಲಕ್ಷ್ಮಿಯ ಧ್ಯಾನವನ್ನು ಮಾಡಬೇಕು. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಅಂತ ಹೇಳಿ ಭಕ್ತಿಯಿಂದ ಮಹಾಲಕ್ಷ್ಮಿಯ ಧ್ಯಾನವನ್ನು ಮಾಡಿಕೊಂಡು ನಂತರ ಆವಾಹನೆಯನ್ನು ಮಾಡಬೇಕು. ಪೂಜೆಗೆ ಒಂದು ಕಳಸದ ನೀರನ್ನು ಇಟ್ಕೋಬೇಕು. ನಿಮಗೆ ಯಾವಾಗಲೂ ತೋರಿಸ್ತೀನಲ್ವ, ಒಂದು ಲೋಟದಲ್ಲಿ ನೀರನ್ನು ತುಂಬಿಟ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆ ಮಾಡ್ಕೊಳ್ರಿ. ಆ ನೀರನ್ನು ಬಳಸಿ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಒಂಚೂರು ಅಕ್ಷತೆಯನ್ನು ತಗೊಂಡು ಪೀಠದ ಮೇಲೆ ಹಾಕಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡ್ಕೋಬೇಕು. ನಂತರ ಶ್ರೀ ಮಹಾಲಕ್ಷ್ಮೀ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಆಸನಕ್ಕೆ ಅಕ್ಷತೆಯನ್ನು ಹಾಕಬೇಕು ಪೀಠದ ಮೇಲೆ. ಆಮೇಲೆ ಕಳಸದ ನೀರಿನಲ್ಲಿ ಒಂದು ಉದ್ದರಣೆ ನೀರನ್ನು ತಗೊಂಡು ಶ್ರೀ ಮಹಾಲಕ್ಷ್ಮೀ ನಮಃ ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಪಾದವನ್ನು ತೊಳೆದು ಮಹಾಲಕ್ಷ್ಮಿಯನ್ನು ಕೂಡಿಸ್ಬೇಕು. ಹಾಗಾಗಿ ಒಂದು ಉದ್ದರಣೆ ನೀರನ್ನು ಮಹಾಲಕ್ಷ್ಮೀ ದೇವಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಮಹಾಲಕ್ಷ್ಮೀ ದೇವಿಗೆ ಒಂದು ಉದ್ದರಣೆ ನೀರನ್ನು ತೋರಿಸ್ಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಹಸ್ತಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಪಾತ್ರೆಗೆ ಆ ನೀರನ್ನು ಬಿಟ್ಬಿಡಬೇಕು. ನಂತರ ಆಚಮನಕ್ಕೆ 3 ಬಾರಿ ಮಹಾಲಕ್ಷ್ಮಿಗೆ ನೀರನ್ನು ಕೊಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ 3 ಉದ್ದರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ನಂತರ ಒಂದು ಉದ್ದರಣೆ ನೀರನ್ನು ತಗೊಂಡು ಅದರಲ್ಲಿ ಹೂವನ್ನು ಅದ್ಬಿಟ್ಟು ಮಹಾಲಕ್ಷ್ಮಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಆ ಹೂವನ್ನು ಅಲ್ಲೇ ಹಾಕಿಬಿಡ್ಬೇಕು. ನಂತರ ಶ್ರೀ ಮಹಾಲಕ್ಷ್ಮೀ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. 18 + 2 ಮುಂಚೆನೇ ಏರಿಸಿ ಅಲಂಕಾರವನ್ನು ಮಾಡಿದರೆ ಅಕ್ಷತೆಯನ್ನು ಹಾಕಿದ್ರೆ ಸಾಕು. ನಂತರ ಬಳೆ ಬಿಚ್ಚೋಲೆ ಎಲ್ಲವನ್ನು ಮಹಾಲಕ್ಷ್ಮೀ ದೇವಿ ಹತ್ರ ಇಡಬೇಕು. ಆಭರಣ ಸಮರ್ಪಯಾಮಿ ಅಂತ ಹೇಳಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಹರಿದ್ರ ಕುಂಕುಮ ಚೂರ್ಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಮಹಾಲಕ್ಷ್ಮೀ ದೇವಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನ ಏರಿಸಿ ಅಕ್ಷತೆಯನ್ನು ಹಾಕಿ ಕೈ ಮುಗಿಬೇಕು. ನಂತರ ಶ್ರೀ ಮಹಾಲಕ್ಷ್ಮೀ ನಮಃ ಪುಷ್ಪಮಾಲಾ ಸಮರ್ಪಯಾಮಿ ಅಂತ ಹೇಳಿ ಕಟ್ಟಿರುವ ಹೂವಿನ ಮಾಲೆಯನ್ನು ಲಕ್ಷ್ಮೀ ದೇವಿಗೆ ಏರಿಸಬೇಕು. ಇದೆಲ್ಲ ಆದಮೇಲೆ ನಂತರ ಅಷ್ಟೋತ್ತರವನ್ನು ಹೇಳ್ತಾ ಮಹಾಲಕ್ಷ್ಮೀ ದೇವಿಯ ಅಷ್ಟೋತ್ತರ ಹೇಳ್ಕೊಂಡು ಪುಷ್ಪಾರ್ಚನೆ, ಕುಂಕುಮಾರ್ಚನೆ ಎರಡನ್ನೂ ಸಹ ಮಾಡ್ಕೋಬೋದು. ನಂತರ ಮಹಾಲಕ್ಷ್ಮೀ ದೇವಿಗೆ ಧೂಪವನ್ನು ಮಾಡಬೇಕು. ಧೂಪ ಆದಮೇಲೆ 2 ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ಮುಂಚೆ 2 ಎಣ್ಣೆ ದೀಪವನ್ನು ಹಚ್ಚಿಟ್ಟಿರಬೇಕು ಈ ರೀತಿಯಾಗಿ. ನಂತರ 2 ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಆಮೇಲೆ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೇಕು. ಅಕ್ಕಿ, ಅಡಿಕೆ, ಅರಿಶಿನ ಬೇರು, ಬಳೆ, ಬಿಚ್ಚೋಲೆ ಎಲ್ಲವನ್ನು ಹಾಕಿ ಬ್ಲೌಸ್ ಪೀಸ್ ಇದ್ದರೆ ಇಟ್ಬಿಟ್ಟು ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೇಕು. ನಂತರ ನೈವೇದ್ಯವನ್ನು ಮಾಡಬೇಕು. ಅಡುಗೆ ನೈವೇದ್ಯ ಮಾಡ್ಬೋದು, ಹಾಲು, ಸಕ್ಕರೆ, ಹಣ್ಣು, ಕಾಯಿ ಮತ್ತು ಏನಾದರೂ ಪ್ರಸಾದ, ಸಿಹಿ ಪಾಯಸವನ್ನು ಮಾಡಿ ನೈವೇದ್ಯ ಮಾಡ್ಬೋದು. ನೈವೇದ್ಯ ಮಾಡಿದ್ಮೇಲೆ ನಂತರ ಮಹಾಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು. 2 ತುಪ್ಪದ ನೀರಾಜನಗಳನ್ನು ಹಾಕಿಟ್ಕೊಂಡು ತಟ್ಟೆಯಲ್ಲಿ ಆರತಿಯನ್ನು ಮಾಡಬೇಕು. ನಂತರ ಕೊನೆಯದಾಗಿ ಮಹಾಲಕ್ಷ್ಮೀ ದೇವಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಇಷ್ಟಾರ್ಥವನ್ನು ಬೇಡ್ಕೋಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿಬಿಟ್ಟು ಶ್ರೀ ಮಹಾಲಕ್ಷ್ಮೀ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂತ ಹೇಳಿ ನಿಮ್ಮ ಪ್ರಾರ್ಥನೆಯನ್ನು ಮಹಾಲಕ್ಷ್ಮೀ ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಪ್ರತಿ ಗುರುವಾರನೂ ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ತಾ ಬರಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬೋದು ಅಥವಾ ಗೋಧೂಳಿ ಸಮಯದಲ್ಲೂ ಸಹ ಪೂಜೆಯನ್ನು ಮಾಡ್ಬೋದು. ಹೀಗೆ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ಧನ, ಧಾನ್ಯ, ಸಂಪತ್ತು, ಐಶ್ವರ್ಯ, ಸುಖ, ಶಾಂತಿ ಎಲ್ಲವನ್ನ ಲಕ್ಷ್ಮೀದೇವಿ ಕೊಟ್ಟು ಕಾಪಾಡ್ತಾಳೆ ಅಂತ. ಹಾಗಾಗಿ ಎಲ್ಲರೂ ಮಹಾಲಕ್ಷ್ಮಿಯ ಪ್ರೀತ್ಯರ್ಥವಾಗಿ ಈ ಒಂದು ಪೂಜೆಯನ್ನು ಮಾಡಿಕೊಳ್ಳ್ರಿ, ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ರಂಗೋಲಿಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೇ ಅವತ್ತಿನ ದಿವಸ ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಆ ರಂಗೋಲಿಯಲ್ಲಿ ಮಹಾಲಕ್ಷ್ಮಿಯ ಸನ್ನಿಧಾನ ಬರುತ್ತೆ, ಅದಕ್ಕೋಸ್ಕರ. ಇದಿಷ್ಟು ಮಾರ್ಗಶಿರ ಮಾಸದಲ್ಲಿ ಮಾಡ್ತಕ್ಕಂತಹ ಮಹಾಲಕ್ಷ್ಮಿ ಪೂಜೆಯ ವಿಧಾನ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.